ಮನುಷ್ಯನ ಜೀವನದಲ್ಲಿ ಪ್ರತಿಯೊಂದು ಜೀವರಾಶಿಗೂ, ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ತನ್ನದೇ ಆದಂತಹ ಆಲೋಚನೆಗಳು, ತನ್ನದೇ ಆದಂತಹ ವಿಭಿನ್ನ ಒಂದು ಮಂತ್ರಾಕ್ಷತೆಯಿಂದ ಪಡೆದುಕೊಳ್ಳಬೇಕಾದಂತಹ ಫಲಾಫಲಗಳು ಹೇಗೆ ಸಾಧ್ಯ? ಯಾವುದೇ ದೋಷಗಳಿರ್ಬೋದು, ನವಗ್ರಹಗಳಿಂದ, ಪಂಚಾಂಗದಿಂದ, ಗುರು ಹಿರಿಯರು, ಒಂದು ಒಬ್ಬ ಜ್ಯೋತಿಷಿ ಯಾವುದೇ ಒಂದು ಸಮಸ್ಯೆಗಳು ಹೇಳಿದ್ರೂ ಕೂಡ, ಅಥವಾ ತನ್ನ ಜ್ಞಾನದಿಂದ ಏನಾದ್ರೂ ಕೂಡ ಲೋಪದೋಷಗಳಾಗ್ತಾ ಇದ್ದಾವೆ, ನನ್ನ ಜೀವನದಲ್ಲಿ ನಾನು ಒಳ್ಳೇದು ಮಾಡಿದ್ರೂ ಕೂಡ ನನಗೆಲ್ಲ ಥರದಲ್ಲೂ ಕೂಡ ಕಷ್ಟಗಳೇ ಆಗ್ತಾ ಇದ್ದಾವೆ, ಕಷ್ಟಗಳನ್ನೇ ಅನುಭವಿಸ್ತಾ ಇದ್ದೀನಿ ಅನ್ನುವಂಥದ್ದು ಸಂಪೂರ್ಣವಾಗಿ ನೊಂದು ಬೆಂದು ನಮಗೆ ಜೀವನವೇ ಜಿಗುಪ್ಸೆ ಬಂದ್ಬಿಟ್ಟಾಗ್ಲೂ ಕೂಡ ನಾವು ಸಂಪೂರ್ಣವಾಗಿ ಚೇತರಿಸ್ಕೊಳ್ಳೋದು ಹೇಗೆ ಸಾಧ್ಯ? ಖಂಡಿತವಾಗಲೂ ಕೂಡ ಒಂದು ಗುರು ಆಜ್ಞೆಯಿಂದ ನೀವು ಮಾಡಲೇಬೇಕಾದಂತಹ ಒಂದು ಫಲಾಫಲಗಳು ಹೇಗೆ ಅಂತಂದರೆ, ತ್ರಿವೇಣಿಯಿಂದ ತ್ರಿಕಾಲ ಜ್ಞಾನ ಅಂತ ಅಂದರೆ ಮೂರು ನದಿಗಳು ಸೇರುವಂತಹ ಜಾಗ ತ್ರಿವೇಣಿ ಸಂಗಮ ಅಂತ ಕರಿತೀವಲ್ಲ ಅದನ್ನು. ಅಂತಹ ಜಾಗದಲ್ಲಿ ತ್ರಿಕಾಲ ಜ್ಞಾನ ಅಂತಂದರೆ ಹಿಂದೆ ಆಗೋಗಿರುವಂಥದ್ದು, ಇವಾಗ ನಡೀತಾ ಇರುವಂಥದ್ದು, ಮುಂದೆ ಬರುವಂಥದ್ದು, ಈ ಎಲ್ಲವನ್ನೂ ಕೂಡ ತಡೆದು ಹಿಡಿದು ನಮ್ಮ ಜ್ಞಾನೇಂದ್ರಿಯಗಳಿಗೂ ಪಂಚಭೂತಗಳಿಗೂ ಇರುವಂತಹ ಸಂಬಂಧವನ್ನು ಕಲ್ಪಿಸುವಂತಹ ಜಾಗ ಪುಣ್ಯಕ್ಷೇತ್ರ ಈ ತ್ರಿವೇಣಿ ಸಂಗಮ ಅಂತ ಹೇಳುವಂಥದ್ದು. ಮೊದಲನೇದಾಗಿ ಸ್ನಾನ ಅಂದರೆ ಆವು ನಾವು ಮಂತ್ರೋಪಚಾರದಿಂದ ಸಂಧ್ಯಾ ವಂದನೆಯನ್ನು ಮಾಡಿ, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾದಂತಹ ಒಂದು ಪುಣ್ಯ ಪೂಜೆ, ಪೂಜೆಯ ಭೋಗ ಮೋಕ್ಷ ಈ ಎರಡನ್ನೂ ಕೊಡುವಂತಹ ಭಗವಾನ್ ಶಿವನ ಆರಾಧನೆ ಅಂತಂದರೆ ಗಂಗೆ ಅಂತ ಅನ್ನುವಂಥದ್ದು ಸಾಕ್ಷಾತ್ ಶಿವನ ಆಶೀರ್ವಾದದಿಂದ ಬರುವಂಥದ್ದು. ತದನಂತರ ಪೂಜೆ ಆದ ನಂತರ ವಿಭೂತಿಯನ್ನು ಸಂಪೂರ್ಣವಾಗಿ ನಾವು ಮೈಗೆಲ್ಲ ಹಚ್ಕೊಂಡು, ಹಣೆಗೆ ಹಚ್ಕೊಂಡು ನಾವು ಪೂಜೆ ಮುಖಾಂತರದಿಂದ ವಿಭೂತಿಯನ್ನು ಬಳಸುವುದರಿಂದ, ಮತ್ತು ರುದ್ರಾಕ್ಷಿ ಮಾಲೆಯನ್ನು ನಾವು ಆ ಸಮಯದಲ್ಲಿ ಜಪದ ಮುಖಾಂತರದಿಂದ ನದಿ ಸ್ನಾನದಲ್ಲಿ ಸಂಪೂರ್ಣವಾಗಿ ಅದನ್ನು ತೊಳೆದು ನಾವು ಸ್ನಾನ ಮಾಡಿ ಪೂಜೆಗಳ ಮುಖಾಂತರವಾಗಿ ನಾವು ರುದ್ರಾಕ್ಷಿ ಮಾಲೆಯನ್ನು ಸರಸ್ವತಿಗೆ ಹೋಲಿಸ್ತೀವಿ. ಸರಸ್ವತಿ ಜ್ಞಾನ ಅನ್ನುವಂಥದ್ದು ನಮಗೆ ಮೈಗೆ ಹಾಕೊಂಡಾಗ, ನಮ್ಮ ಕೊರಳಲ್ಲಿ ಹಾಕೊಂಡಾಗ ಸಂಪೂರ್ಣವಾಗಿ ನಮಗೆ ಒಂದು ರೋಮಾಂಚನವಾಗಿ ನಮಗೆ ಮೂರು ಕಾಲಗಳಿಂದನೂ ಕೂಡ ಅಂತಂದರೆ ಭೂತ, ಭವಿಷ್ಯತ್ತು, ವರ್ತಮಾನಕ್ಕೆ ಸಂಬಂಧಿಸಿದಂತಹ ತ್ರಿಕಾಲ ಜ್ಞಾನವನ್ನು ಸಂಪೂರ್ಣವಾಗಿ ನಮಗೆ ಮೋಕ್ಷದಾಯಕವಾಗಿ ಈ ಸ್ನಾನದಿಂದ ನಮಗೆ ಜನ್ಮ ಮತ್ತು ಮರಣಕ್ಕೆ ಸಂಬಂಧಿಸಿದಂತಹ ಅನಾರೋಗ್ಯ ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ನಮ್ಮ ತಿಳುವಳಿಕೆ ಆಗಿರ್ಬೋದು, ಸಂಪೂರ್ಣವಾಗಿ ಸನ್ಯಾಸತ್ವದಿಂದ ಸಂಸಾರದವರೆಗೆ, ಸಂಸಾರದಿಂದ ಸನ್ಯಾಸತ್ವದವರೆಗೆ ನಮಗೆ ಎಲ್ಲ ಪಾಪ ಕರ್ಮಗಳನ್ನು ಕೂಡ ಸಂಪೂರ್ಣವಾಗಿ ನಿಶ್ಚಯವಾಗಿ ನಮಗೆ ಫಲಾಫಲಗಳನ್ನು ಕೊಡುವಂತಹ ಒಂದು ಕಾಲ ಪ್ರದೋಷ ದಿನದಂದು, ಸೋಮವಾರ ದಿನದಂದು ನಾವು ಬೆಳಗ್ಗಿನ ಜಾವದಲ್ಲಿ ಆರು ಗಂಟೆ ಇಪ್ಪತ್ತೈದು ನಿಮಿಷದ ಒಳಗಡೆಯಾಗಿ, ಅಂದರೆ ನಮಗೆ ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಈ ನಾವು ಕಾರ್ಯವನ್ನು ಮಾಡಿದಾಗ ಪುಣ್ಯಕ್ಷೇತ್ರದಲ್ಲಿ ನಮಗೆ ಎಲ್ಲ ಕರ್ಮಗಳನ್ನು ಫಲ ಫಲಗಳನ್ನು ದಕ್ಕಿಸಿಕೊಳ್ಳುವುದಕ್ಕೆ ಇದು ಒಂದು ಸುಲಭವಾದ ಮಂತ್ರ. ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.